ಕಲಬುರಗಿಯಲ್ಲಿ ಜಾಧವ್ ಅವರ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಜಾಧವ್ ಬಿಜೆಪಿ ನನಗೆ ಸೆಟ್ ಆಗ್ತಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಏನು ಪ್ರಚಾರ ಮಾಡಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಜಾಧವ್ ಈಗ ಪ್ರತಿಕ್ರಿಯೆ ನೀಡಿದ್ದಾರೆ, ಕ್ಲಾರಿಫಿಕೇಶನ್ ನೀಡಿದ್ದಾರೆ. ನನಗೆ ಬಿಜೆಪಿ ಸೆಟ್ ಆಗ್ತಿಲ್ಲ ಅಂತ ನಾನು ಹೇಳಿಲ್ಲ, ನಾನು ಇನ್ನೂ ಕೂಡ ಬಿಜೆಪಿಯಲ್ಲಿ ಸೆಟಲ್ ಆಗ್ತಾ ಇದ್ದೀನಿ, ಇನ್ನೂ ಕೂಡ ಆಗ್ತಾ ಇದೆ, ಆ ಪ್ರಕ್ರಿಯೆಯಲ್ಲಿದ್ದೀನಿ ಅಂತ ಹೇಳಿದ್ದೇನೆ ಅಂತ ಕಲಬುರಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ Umesh Jadhav ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಸೇಲ್ ಆಗಿದ್ದೇನೆ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ Priyank Kharge ಯಾಕೆ ನನ್ನನ್ನ ವಾಪಸ್ ಕರೀತಾ ಇದ್ದಾರೆ? ಮಲ್ಲಿಕಾರ್ಜುನ ಖರ್ಗೆಗೆ ಸೋಲಿನ ಭೀತಿ ಕಾಡ್ತಾ ಇದೆ ಅಂತ ಕಲಬುರಗಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ Umesh Jadhav ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಾಕ್ಟರ್ ಜಾಧವ್ ಜೊತೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಮಾತನಾಡಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ಜಾಧವ್ ನೋಡ್ಕೊಂಬರೋಣ.
ಕಲಬುರಗಿ ಲೋಕಸಭಾ ಕ್ಷೇತ್ರದ ಬಹಿರಂಗ ಪ್ರಚಾರ ಇವತ್ತು ಅಂತ್ಯವಾಗ್ತಿದೆ. ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವಂತಹ ಡಾಕ್ಟರ್ Umesh Jadhav ಕೊನೆ ದಿನದ ಪ್ರಚಾರದಲ್ಲಿ ತೊಡಗಿದ್ದಾರೆ. TV9 ಜೊತೆ ಕೂಡ ಜಾಧವ್ ಇದ್ದಾರೆ. Umesh Jadhav ಅವರೇ, ಕೊನೆಯ ದಿನದ ಬಹಿರಂಗ ಪ್ರಚಾರದಲ್ಲಿದ್ದೀರಿ, ಯಾವ ರೀತಿ ಸಾಗ್ತಾ ಇದೆ ನಿಮ್ಮ ಪ್ರಚಾರ? ಯಾವ ರೀತಿಯಲ್ಲಿ ನೀವು ಖರ್ಗೆ ಅವ್ರನ್ನ ಮಣಿಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ನಾನು ಬಿರುಸಿನ ಪ್ರಚಾರದಲ್ಲಿದ್ದೆ. ನಮ್ಮ ಕೆಲವರು ಕಾರ್ಯಕರ್ತರು ಆತಂಕ ವ್ಯಕ್ತಪಡಿಸಿದ್ರು. ಶಶಿಕುಮಾರ್ ಅಂತೇಳಿ IPS officer, ಗುಲ್ಬರ್ಗದಾಗ 3 ವರ್ಷ ಕೆಲಸ ಮಾಡಿದ IPS officer ಗುಲ್ಬರ್ಗಾಗೆ ಬಂದಿದ್ದಾರೆ ಅಂತ ಹೇಳಿದ್ರು. ನಾನು DC ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಬಂದಿದ್ರು, ನಿನ್ನೆ ಬಂದಿದ್ರು, ಇವತ್ತಿಲ್ಲ ಅಂತ ಹೇಳಿದ್ರು. ನಾನು DG ಅವ್ರಿಗೆ ಮಾತಾಡಿದೆ, DG ಅವ್ರು ಹೇಳಿದ್ರು ಅವ್ರ ಲೊಕೇಶನ್ ನಾನು ಹೇಳ್ತೀನಿ ಅಂತೇಳಿ. ಅವ್ರ ಲೊಕೇಶನ್ ಬೇಕು ನಮಗಷ್ಟೇ. ಗುಲ್ಬರ್ಗ ಯಾಕೆ ಬಂದರು ಜನರು ಅದು ಸ್ವಲ್ಪ ಏನೋ ಜನರಿಗೆ ಆತಂಕ ಉಂಟಾಗ್ತಾ ಇದೆ. IPS officer ಇಲ್ಲಿ ಕೆಲಸ ಮಾಡಿದವರು ಇಲ್ಲಿ ಯಾಕೆ ಬರ್ಬೇಕು, ಈಗ ಏನಾದ್ರು ಅಂತ ಅರ್ಜೆಂಟ್ ಏನಾದ್ರು ಇದೇನಾ ಇಲ್ಲಿ ಬರಲಿಕ್ಕೆ, ಅದಕ್ಕೆ ನಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ವಿ. ಲೊಕೇಶನ್
ನಿಮ್ಗೆ ಏನಾದರೂ ಸಾಕ್ಷಿ ಸಿಕ್ಕಿದೆ ಅವ್ರು ಬಂದಿರುವಂಥದ್ದು?
ಅವ್ರು ಬಂದಿದ್ದ DCನೇ ಹೇಳಿದಾರಲ್ಲ ಬಂದಿದ್ದಂತೆ, ನಿನ್ನೆ ಇದ್ರಂತ ಹೇಳ್ಯಾರ. DC ಅವರು he was here yesterday has gone ಅಂತ ಹೇಳ್ತಾರೆ. ನಾವು ಇವತ್ತು ಲೊಕೇಶನ್ ಹೇಳಂತ ಹೇಳ್ಕೊತೀವಿ. ಹಾಂ,
ನಿಮ್ಮ ನಾಮಪತ್ರ ಸಲ್ಲಿಕೆಯಲ್ಲಿ ಬಹಳಷ್ಟು ಜನ ಇಲ್ಲಿ ಸೇರಿದ್ರು. ಹೇಗಿದೆ ಪ್ರಚಾರ, ಹೇಗಿದೆ ಗೆಲುವಿನ ವಿಶ್ವಾಸ ಯಾವ ರೀತಿ ಇದೆ ನಿಮ್ಗೆ?
100% ಗೆಲ್ತಾ ಇದ್ದೀನಿ, 100%.
ಅಂದ್ರೆ ಯಾವ ಇಶ್ಯೂಸ್ ಮೇಲೆ ನೀವು ಚುನಾವಣೆಗೆ ಹೋಗಿದ್ರಿ ಈ ಸಲ?
ನಾನು ಆ್ಯಸ್ ಎ ಕಾಮನ್ ಮ್ಯಾನ್ ಜನರ ಜೊತೆ ಇರ್ತೀವಿ, ನಿಮ್ಮ ಸಮಸ್ಯೆನ ಸ್ಪಂದಿಸ್ತೀವಿ, ನಿಮಗೆಲ್ಲ ನಿಮ್ಮ ಜೊತೆ ಇದ್ದು ಏನೇನು ಇಲ್ಲಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನೇನು ಮಾಡಬೇಕಾಗಿದ್ದು ಮಾಡಿಲ್ಲ, ಅದೆಲ್ಲ ಮಾಡಿ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು ನಾವು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ.
ನೀವು ಕಾಂಗ್ರೆಸ್ನಿಂದ ಬಂದ ಅಭ್ಯರ್ಥಿ ಆಗಿರುವಂಥ ಕಾರಣದಾಗಿ ನೀವು ಸೇಲ್ ಆಗಿದ್ದೀರಿ ಅನ್ನುವಂಥ ಒಂದು ಆರೋಪನ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಅವರಿಗೆ ಮತ್ತೆ ನನಗೆ ಯಾಕೆ ಕರೀತಾರೆ ವಾಪಸ್ಸು Priyank Kharge ಕಾಂಗ್ರೆಸ್ ಬಾ ಅಂತ ಹೇಳಿಕತ್ತಾರೆ. ನನಗೆ ಸೇಲ್ ಆದ್ರೂ ಮತ್ತೆ ಯಾಕೆ ಅವ್ರಿಗೆ ಗೊತ್ತಿದೆ ಆ ಒಬ್ಬ ಪೊಟೆನ್ಷಿಯಲ್ ಕ್ಯಾಂಡಿಡೇಟ್ ಹೋಗ್ತಾ ಇದ್ದಾನೆ, ಏನಾದರೂ ಬದಲಾ ಮಾಡ್ಬೇಕಂತ ಸುಳ್ಳು ಹೇಳ್ತಾ ಇದ್ದಾರೆ. ಪ್ರೂಫ್ ತೋರಿಸಲಿ ಸೇಲ್ ಆಗೇನಂತಂದ್ರೆ. ಬೇರೆ ಯಾರು ರಾಜಕೀಯ ಪಾರ್ಟಿ ಬಿಟ್ಟು ಬಂದಿಲ್ಲ.
ಸರ್, ಮೊನ್ನೆ ಒಂದು ಮಾತನ್ನ ಬಹಿರಂಗ ಪ್ರಚಾರದಲ್ಲಿ ನೀವು ಹೇಳಿದ್ರಿ, ಅಂದ್ರೆ ನನಗೆ ಸೆಟ್ ಆಗ್ತಿಲ್ಲ ಅನ್ನುವಂಥ ಮಾತನ್ನ ಹೇಳಿದ್ರಿ ಅನ್ನುವಂತಹ ಮಾತು, ಏನ್ ಹೇಳ್ತೀರಿ ಅದರ ಬಗ್ಗೆ?
ಅದು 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 ಇಲ್ಲಿ ಕೇಳಿ, ಅದೇ ನಾನು ಅದ್ರ ಬಗ್ಗೆ ಹೇಳ್ತೇನೆ ನೋಡಿ. ನಾನೇನು ಹೇಳಿದ್ದೆ ಅಂದರೆ, ನಾನು ಇನ್ನೂ ಸೆಟ್ಲ್ ಆಗಿಲ್ಲ, ಸೆಟ್ಲ್ ಆಗಬೇಕು, ಸೆಟ್ಲ್ ಆಗ್ತಾ ಇದ್ದೀನಿ. ನಿಮ್ಮ ಮಾರ್ಗದರ್ಶನ ಇರಬೇಕು, ನಮಗೆ ಜೊತೆ ಕರ್ಕೊಂಡು ಹೋಗ್ಬೇಕು. ನೀವು ದಲಿತ ನಾಯಕರಿದ್ದೀರಿ, ನಾನು ಒಬ್ಬ ದಲಿತನಿದ್ದೇನೆ, ನನ್ನ ಮಾರ್ಗದರ್ಶನ ಮುಂದೆ ಹೋಗ್ರಿ ಅಂತ ಹೇಳಿದ್ದೇನೆ. ನಾ ಎಲ್ಲಿ ಯಾವ BJP party ಯಾರ ಪಾರ್ಟಿ ವಿರುದ್ಧ ಮಾತಾಡಿಲ್ಲ.
ಮಲ್ಲಿಕಾರ್ಜುನ ಖರ್ಗೆ ಅವರೀಗ ಮತ್ತೊಮ್ಮೆ ಈಗ ಸ್ಪರ್ಧೆ ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ ನಿಮ್ಮ ಮತ್ತೆ ಅವರ ಮಧ್ಯನ ಸ್ಪರ್ಧೆ ಯಾವ ರೀತಿ ಇದೆ ಸರ್? ಈಗ
ಸ್ಪರ್ಧೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಟಾರ್ ಕ್ಯಾಂಪೇನರ್ ನಂಬರ್ 4 ಭಾರತ ದೇಶದಲ್ಲಿ. ಇನ್ನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮನಮೋಹನ್ ಸಿಂಗ್, ಮಲ್ಲಿಕಾರ್ಜುನ್ ಖರ್ಗೆ ಗುಲ್ಬರ್ಗ ಬಿಟ್ಟು ಹೋಗ್ತಾ ಇಲ್ಲ. ಗುಲ್ಬರ್ಗ ಇವನ್ ರಾಹುಲ್ ಗಾಂಧಿ ಅವರು ರಾಯಚೂರು ಬಂದರು, ಅಲ್ಲಿ ಹೋಗಿಲ್ಲ. ಅವರಿಗೆ ಗೊತ್ತಾಗಿದೆ ಸೋಲ್ತಾ ಇದ್ದೇನೆ. ಎಲ್ಲರಿಗೆ ಕರೆಸಿ ಇಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ವಿಜಯಶಾಂತಿ, ಸಿದ್ದರಾಮಯ್ಯ ಅವರು, CM Ibrahim ಅವರು, ಎಲ್ಲ ಲೀಡರ್ಗೆ ಭಾಳ ಭಾಳ ಲೀಡರ್ ಬಂದಿದ್ದಾರೆ. ಅದು ಇದು ಏನು ಸೋತವರಿಗೆ ಒಂದು ಅದು ಗೊತ್ತಾಗಿದೆ ನಾನು ಸೋಲ್ತಾ ಇದ್ದೇನೆ ಅಂತೇಳಿ.
ಎಷ್ಟರ ಮಟ್ಟಿನ ಅಂತರದ ವಿಶ್ವಾಸ ಇದೆ ನಿಮಗೆ ಗೆಲುವಿನದು?
100%. 23ನೇ ಮೇ ಸಾಯಂಕಾಲ ನಿಮಗೆ ಮಾತಾಡ್ತೀನಿ. It's my challenge. Okay, thank you.
ಇದಿಷ್ಟು ಕಲಬುರಗಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ Umesh Jadhav ಅವರ ಮಾತುಗಳು. ಕ್ಯಾಮ್ರಾಮನ್ ಗಣೇಶ್ ಪ್ರಸಾದ್ ಜೊತೆ ಕಿರಣ್ ಹನೇರಿಕಾ, TV9 Kalaburagi.